ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ದಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು ಪ್ರಶ್ನಾಶಾಸ್ತ್ರದ ಇನ್ನೂ ಒಂದು ಭಾಗ. ಈ ಪ್ರಶ್ನಾಶಾಸ್ತ್ರಕ್ಕೆ ಬೇರೆ ಯಾರ ಸಹಾಯವೂ ಕೂಡ ಬೇಕಾಗೋದಿಲ್ಲ. ಇದೊಂಥರ ತುಂಬ ಅದ್ಭುತವಾದ್ದು ಮತ್ತು ಅಷ್ಟೇ ನಿಖರವಾಗಿಯೂ ಕೆಲ ಬರುತ್ತೆ. ನೀವು ಹಿಂದೆ ನಿಮಗೆ ಜ್ಞಾಪಕ ಇರ್ಬೋದು, ಯಾರಾದರೂ ಏನಾದರೂ ಒಂದು ಕೆಲಸ ಆಗಬೇಕು ಅಂತಂದರೆ ಕಣ್ಣತ್ರ ಎರಡು ಬೆಟ್ಟಿಟ್ಟು ಒಂದು ಬೆಟ್ಟನ್ನು ಮುಟ್ಟು ಅಂತ ಹೇಳ್ತಿದ್ರು. ಒಂದು ಬೆಟ್ಟು ಮುಟ್ಟಿದರೆ ಹಾಂ ಇಂಥ ಕೆಲಸ ಆಗುತ್ತೆ, ಇಂಥ ಕೆಲಸ, ಈ ಬೆಟ್ಟು ಮುಟ್ಟಿದರೆ ಈ ಕೆಲಸ ಆಗಲ್ಲ, ಈ ಬೆಟ್ಟು ಮುಟ್ಟಿದರೆ ಈ ಕೆಲಸ ಆಗುತ್ತೆ ಅಂತೇಳಿ. ಅಥವಾ ಕೆಲವೊಂದಿಷ್ಟು ವಸ್ತುಗಳನ್ನಿಟ್ಟು ತಮಗೆ ಬೇಕಾಗಿದ್ದೆಲ್ಲ ಒಂದೊಂದು ವಸ್ತುಗೆ ಗುರುತು ಮಾಡಿ ಒಂದು ಕಲ್ಲನ್ನು ಎತ್ತು ಅಂತ ಹೇಳ್ತಿದ್ರು, ಅಥವಾ ಒಂದು ವಸ್ತುವನ್ನು ಎತ್ತು ಅಂತ ಹೇಳ್ತಿದ್ರು. ಎತ್ತಿದಾಗ ಇಂಥ ಕೆಲಸ ಆಗುತ್ತೆ ಅಂತ ಹೇಳಿ ಆ ರೀತಿ ಮಾಡ್ತಾಯಿದ್ರು. ಹೀಗೆ ನಾನಾ ರೀತಿಯಲ್ಲಿ ಕೆಲವು ಪ್ರಶ್ನೆಗಳನ್ನು ಇನ್ಸ್ಟೆಂಟಾಗಿ, ಅಂದರೆ ತಕ್ಷಣಕ್ಕೆ ಗೊತ್ತಾಗಬೇಕು ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ವಿಧಾನದಿಂದ ಮಾಡ್ತಾಯಿದ್ರು. ಆ ಥರದ ವಿಧಾನವನ್ನೇ ನಾನು ಇದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಕೂಡ ಕೃಷ್ಣಮೂರ್ತಿ ಪದ್ಧತಿಯ ಮುಖಾಂತರ, ಅಂದರೆ KP ನಕ್ಷತ್ರ ನಾಡಿ ಮುಖಾಂತರ ಈ ಪದ್ಧತಿಯನ್ನು ನಾವು ತಿಳ್ಕೊಬೋದಾಗಿದೆ. ಕೆಲವರಿಗೆ ನಾನು ಈ SSLC pass ಮಾಡ್ತೀನಾ ಇಲ್ವಾ ಅನ್ನುವಂಥದ್ದು, ಅಥವಾ ನಾನು ಹೈಯರ್ ಎಜುಕೇಷನಿಗೆ ಹೋಗ್ತೀನಾ ಇಲ್ವಾ ಅನ್ನುವಂಥದ್ದು, ನನಗೆ ಕೊಟ್ಟ ಸಾಲದ ಹಣ ವಾಪಸ್ ಬರುತ್ತೋ ಇಲ್ವೋ, ಮತ್ತು ಅಥವಾ ನಾನು ಹಣವಂತನಾಗ್ತೀನೋ ಇಲ್ವೋ, ನಾನು ತಿರುಗಾಡ್ಕೊಂಡು ಇಂಥ ಕೆಲಸ ಮಾಡಬೇಕು, ಈ ಕೆಲಸ ಆಗುತ್ತೋ ಇಲ್ವೋ ಅನ್ನುವಂಥ ಪ್ರಶ್ನೆ. ಹಾಗೆ ನಾನು ಮನೆ ಕಟ್ತೀನಾ ಇಲ್ವಾ, ನನಗೆ ಈ ಸೈಟ್ ಸಿಗುತ್ತಾ ಇಲ್ವೋ, ನನಗೆ ಆ ಶೇರ್ ಸಿಗುತ್ತೋ ಇಲ್ವೋ, ನನಗೆ ಈ ಉದ್ಯೋಗ ಆಗುತ್ತೋ ಇಲ್ವೋ, ಹೀಗೆ ಹಲವಾರು ಪ್ರಶ್ನೆಗಳಿರ್ತವೆ. ಎಂಥ ಪ್ರಶ್ನೆಗಳೇ ಇರಲಿ, ಎಲ್ಲ ಪ್ರಶ್ನೆಗಳಿಗೂ ಇಲ್ಲಿ ಒಂದೇ ರೀತಿಯ ಉತ್ತರ ಸಿಗುತ್ತೆ. ಆ ಉತ್ತರಗಳು ಹೇಗೆ ನಾವು ನೋಡ್ಬೋದು ಅಂತಂದರೆ, ಇದು ಪ್ರಶ್ನಾಶಾಸ್ತ್ರ.
ಈ ಪ್ರಶ್ನಾಶಾಸ್ತ್ರದಲ್ಲಿ ನಾವು ಸಂಖ್ಯೆ 0ಯಿಂದ 0, 1, 2, 3, 4, 5, 6, 7, 8 ಮತ್ತು 9 ಇವಿಷ್ಟು ಸಂಖ್ಯೆಗಳ ಆಧಾರದ ಮೇಲೆ ನಾವು ನಮ್ಮ ಪ್ರಶ್ನೆಯನ್ನು ಪತ್ತೆ ಹಚ್ಚಬಹುದು, ಗುರುತು ಮಾಡಬಹುದು. ಇದರ ಮುಖಾಂತರ ನಾವು ಯಾವ ಪ್ರಶ್ನೆ ಕೇಳ್ತೀವೋ ಈ ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆ ಬರುತ್ತೋ ಆ ಸಂಖ್ಯೆಯನ್ನು ನಾವು ಗಣನೆಗೆ ತೆಗೆದುಕೊಂಡಾಗ ನಮ್ಮ ಪ್ರಶ್ನೆಗೆ ಉತ್ತರ ಸರಿಯಾದ ರೀತಿಯಲ್ಲಿ ಸಿಗುತ್ತೆ. 9 ಆದಮೇಲೆ 10 ಯಾಕೆ ಬರಲಿಲ್ಲ ಅಂತ ಕೇಳ್ಬೋದು. ಇರುವಂಥ ಸಂಖ್ಯೆಗಳು ಇಷ್ಟೇ, 0ಯಿಂದ 9, ಆನಂತರ 10, 11 ಅವೆಲ್ಲ ಇದಕ್ಕೆ ಜೋಡಣೆಯಾಗಿ ಬರುತ್ತೆ. ಹಾಗಾಗಿ 0ಯಿಂದ 9ರ ಸಂಖ್ಯೆ ತನಕ ಮಾತ್ರ ಇದರಲ್ಲಿ ಸೇರಿಕೊಳ್ಳುತ್ತೆ. ಈಗ ಇದರಲ್ಲಿ ಯಾವ ರೀತಿ ಅಂತ ನಾವು ಚೆಕ್ ಮಾಡಿದಾಗ ತೋರಿಸ್ತೇನೆ. ಒಂದನೇದಾಗಿ ಇದರಲ್ಲಿ ಮೂರು ವಿಧಾನಗಳು ಬರುತ್ತವೆ. ಒಂದನೇದಾಗಿ 0, 2, 6, 10, 11 ಇದು ಬಂದರೆ ಇದಕ್ಕೆ 2 ಸ್ಟಾರ್ಗಳು ಬರುತ್ತೆ. ಎರಡನೇದಾಗಿ 1, 3, 7, 9 ಈ ಸಂಖ್ಯೆಗಳಿಗೆ 1 ಸ್ಟಾರ್ ಬರುತ್ತೆ. ಮೂರನೇದಾಗಿ 4, 5, 8 ಈ ಸಂಖ್ಯೆಗಳಿಗೆ ಯಾವುದೇ ಸ್ಟಾರ್ ಇರೋದಿಲ್ಲ. ಈ ಸಂಖ್ಯೆಗಳು ಬಂದಲ್ಲಿ ಉತ್ತಮ, ಅತ್ಯುತ್ತಮ, ಅತ್ಯುತ್ತಮವಾದ್ದು. ಈ ಸಂಖ್ಯೆಗಳು ಬಂದಲ್ಲಿ ಮಧ್ಯಮ, ಇದು ಯಶಸ್ವಿ.
ಇದು ಅನುಮಾನ, ಇದು ಅತ್ಯುತ್ತಮ ಅಥವಾ ಉತ್ತಮ, ಇದು ಮಧ್ಯಮ, ಮತ್ತು ಇದು ಅಧಮ, ಸಾಧ್ಯವಿಲ್ಲ. ಈ ರೀತಿಯಲ್ಲಿ ಈ ಸಂಖ್ಯೆಗಳು, ಇದಿಷ್ಟು ಸಂಖ್ಯೆಗಳನ್ನು ನಾವು ಅದನ್ನು ವಿಭಾಗ ಮಾಡಿದಾಗ 0, 2, 6, 10, 11 ಬಂದರೆ 2 ಸ್ಟಾರ್ ಬರುತ್ತೆ. ಅದಕ್ಕೆ ಅತ್ಯುತ್ತಮ ಕಾರ್ಯ ಯಶಸ್ವಿಯಾಗುತ್ತೆ. 1, 3, 7, 9 ಬಂದಾಗ ಇದು ಮಧ್ಯಮ, ಅನುಮಾನ ಇದೆ, ಪೂರ್ಣ ಪ್ರಯತ್ನ ಹಾಕಿದಲ್ಲಿ ಕೆಲಸ ಆಗ್ಬೋದು, ಪ್ರಯತ್ನ ಪಡದೇ ಇದ್ದರೆ ಆ ಕೆಲಸ ಆಗಲ್ಲ ಅಂತ. 4, 5, 8 ಬಂದಾಗ ಅಧಮ ಆಗುತ್ತೆ, ಈ ಕೆಲಸ ಸಾಧ್ಯವೇ ಇಲ್ಲ, ಪ್ರಯತ್ನ ಮಾಡಿದರೂ ಬರೋಲ್ಲ, ಮಾಡದೇ ಇದ್ದರೂ ಬರೋಲ್ಲ ಅಂತೇಳಿ. ಹಾಗಾದರೆ ಇದನ್ನೆಲ್ಲ ಯಾವ ರೀತಿ ನಾವು ತೆಗಿಬೋದು ಅನ್ನೋದಕ್ಕೆ KP ಸಿದ್ಧಾಂತಕ್ಕೆ ಹೋಗಬೇಕಾಗುತ್ತೆ. KP ಅಂದರೆ ಕೃಷ್ಣಮೂರ್ತಿ ಪದ್ಧತಿ. ಕೃಷ್ಣಮೂರ್ತಿ ಪದ್ಧತಿ. ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಇದಕ್ಕೆ ನಮಗೆ ಉತ್ತರ ಸಿಗುತ್ತೆ. ಕೃಷ್ಣಮೂರ್ತಿ ಪದ್ಧತಿಯಲ್ಲಿ 0ಯಿಂದ 249ರವರೆಗೆ ಸಬ್ಲಾರ್ಡ್ಗಳು ಬರುತ್ತವೆ, ಅಂದರೆ ಉಪನಕ್ಷತ್ರಾಧಿಪತಿಗಳು ಸಿಗ್ತಾರೆ. 0ಯಿಂದ 249ರೊಳಗೆ ಒಂದು ಸಂಖ್ಯೆಯನ್ನು ಹೇಳಬೇಕಾಗುತ್ತೆ. ಅದನ್ನು ನೋಡುವ ವಿಧಾನ ಕೆಲವು ಆ್ಯಪ್ ಸಿಕ್ಕರೆ ಆ್ಯಪ್ನಲ್ಲಿ ನೀವು ನೋಡಬಹುದು, ಅಲ್ಲಿ ವಿಸ್ತಾರವಾಗಿ ನೋಡ್ಬೋದು. ಇಲ್ಲಿ ನಾವು ಸಂಕ್ಷಿಪ್ತವಾಗಿ ಯಾರ ಸಹಾಯವೂ ಇಲ್ಲದೆ ನಿಮಗೇ ಪ್ರಶ್ನೆ ಇದ್ದರೆ ನೀವೇ ಹಾಕ್ಕೋಬೋದು, ಅಥವಾ ಇನ್ನೊಬ್ಬರು ಪ್ರಶ್ನೆ ಹಾಕಿದಾಗ ನೀವು ಕೂಡ ಅದರಲ್ಲಿ ನೋಡ್ಕೋಬೋದು. ಆ ರೀತಿಯ ಅತಿ ಸುಲಭವಾದಂತಹ ವಿಧಾನ ಇದು. ಇದನ್ನು ಈ ರೀತಿ ನಾನು ತೋರಿಸ್ತಾ ಇದ್ದೇನೆ. ಯಾರತ್ರ ಯಾರೋ ಬಂದು ಏನೋ ಪ್ರಶ್ನೆ ಕೇಳಿದರು, ಅಥವಾ ನಿಮಗೇ ಯಾವುದೋ ಒಂದು ಪ್ರಶ್ನೆ ಮೂಡ್ತು, ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಖ್ಯೆ 0ಯಿಂದ 249ರೊಳಗೆ ಒಂದು ಸಂಖ್ಯೆ, ಯಾವುದೋ ಒಂದು ಸಂಖ್ಯೆ ಹೇಳಿದರು, 120 ಹೇಳಿದರು ಅಂತ ಇಟ್ಕೊಳ್ಳಿ. 120 ಹೇಳಿದರು. 120 ಹೇಳಿದಾಗ ಏನು ಮಾಡಬೇಕು? ಇದನ್ನು ಇರುವಂತಹ ರಾಶಿಗಳು 12, ಮೇಷದಿಂದ ಮೀನ ತನಕ 12 ರಾಶಿಗಳಿವೆ. 12 ರಾಶಿ ಇದ್ದದ್ರಿಂದ 12ರಿಂದ ಇದನ್ನು ಭಾಗಿಸ್ಬೇಕು. ಈಗ ನೋಡಿ, 12 ಒಂದಲೇ 12, 0 ಬಂತು, ಮತ್ತು ಇಲ್ಲಿ 0. ಈ ಭಾಗಲಬ್ಧವನ್ನು ಬಿಟ್ಟುಬಿಡಿ, ಈ ಶೇಷ ಸಂಖ್ಯೆಯನ್ನು ತೆಗೆದುಕೊಳ್ಳಿ. ಶೇಷ ಸಂಖ್ಯೆ is equal to 0. ಶೇಷ ಯಾವ್ದು ಬರುತ್ತೋ ಅದು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತೆ. 0 ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಒಂದನೇ ಸ್ಥಾನದಲ್ಲಿ 0 ಬಂದಿದೆ. ಇದು ಅತ್ಯುತ್ತಮ ಯಶಸ್ವಿ ಆಗುತ್ತೆ. ಈಗ ಯಾವುದೋ ಪ್ರಶ್ನೆ ಅವ್ರು ಕೇಳಿರ್ತಾರೆ, ಬೇಕಾದ ಪ್ರಶ್ನೆ ಕೇಳಲಿ, ಎಲ್ಲ ಪ್ರಶ್ನೆಗಳಿಗೂ ಇದು ಉತ್ತರ 0 ಬಂದಲ್ಲಿ ಅತ್ಯುತ್ತಮ, ಅದು ಯಶಸ್ವಿ ಆಗುತ್ತೆ ಅಂತೇಳಿ. ಮತ್ತೊಬ್ಬರು ಬಂದರು ಮತ್ತೊಂದು ಪ್ರಶ್ನೆ ಕೇಳ್ತಾರೆ. ಅವರು ಹೀಗೆ ಸಂಖ್ಯೆಯನ್ನು ಹೇಳಿದಾಗ ಅವರು 159 ಹೇಳಿದರು ಅಂತ ಇಟ್ಕೊಳ್ಳಿ. 159 ಹೇಳಿದರೆ ಇದನ್ನು ಕೂಡ 12ರಿಂದ ನೀವು ಭಾಗಿಸಬೇಕಾಗತ್ತೆ. 12ರಿಂದ ಭಾಗಿಸಿದರೆ 12 ಒಂದಲೇ 12, 3 ಉಳಿತು 9. ಇದನ್ನು ಭಾಗಿಸ್ಬೇಕಂದ್ರೆ 12 ಮೂರಲೆ 36, 9ರಾಗ 6 ಹೋದರೆ 3 ಬಂತು. ಶೇಷ is equal to 3. ಶೇಷ 3 ಬಂತು ಅಂತಂದರೆ 3 ನೋಡಿ ಎರಡನೇ ಲೈನಲ್ಲಿ ಬಂತು. ಇದು ಮಧ್ಯಮ, ಇದಕ್ಕೆ ಸ್ವಲ್ಪ ಎಫರ್ಟನ್ನು ಹಾಕಬೇಕು, ಅಂದರೆ ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟಲ್ಲಿ ಆ ಕೆಲಸ ಆಗುತ್ತೆ, ಪ್ರಯತ್ನ ಪಡದಿದ್ದರೆ ಆ ಕೆಲಸ ಆಗೋದಿಲ್ಲ ಅಂತ ಇದರ ಲೆಕ್ಕ. ಈ ಥರ ಇದನ್ನು ನೋಡಬೇಕು. ಇನ್ನೂ ಒಬ್ಬರು ಯಾರೋ ಬಂದರು, ಅವರು 221 ಹೇಳಿದರು ಅಂತ ಇಟ್ಕೊಳ್ಳಿ. ನಂಬರ್ 221 ಹೇಳಿದರು. ಆವಾಗ ನೀವು ಮತ್ತೆ ಇದನ್ನು 12ರಿಂದ ಭಾಗಿಸಿ, 12 ಒಂದಲೇ 12, 12 ಎರಡಲೇ 24 ಆಗುತ್ತೆ, ಹೋಗೋದಿಲ್ಲ. ಹಾಗಾಗಿ 12 ಒಂದಲೇ 12, 2ರಾಗ 2 ಹೋದರೆ 0, 2ರಾಗ 1 ಹೋದರೆ 1, ಮತ್ತು ಇಲ್ಲಿ 1. ಈಗ ಇದನ್ನು ಮತ್ತೆ ಪುನಃ ಭಾಗಿಸ್ಬೇಕು. 12 ಎಂಟ್ಲೆ 96 ಆಗುತ್ತೆ. 11ರಾಗ 6 ಹೋದರೆ 5, ಇಲ್ಲಿ 9ಕ್ಕೆ 9 ಹೋದರೆ 0. ಶೇಷ is equal to 5. 5 ಎಲ್ಲಿ ಬಂತು? ಈ ಭಾಗದಲ್ಲಿ ಬಂತು. 5 ಬಂದಾಗ ಆ ಕೆಲಸ ಸಾಧ್ಯ ಇಲ್ಲ, ಆಗದೇ ಇಲ್ಲ. ನೀವು ಇದಕ್ಕೆ ಪ್ರಯತ್ನವೂ ಮಾಡಬೇಡಿ. ನೀವು ನೆನೆಸಿದ ಕೆಲಸ ಈ 5 ಬಂದರೆ ಆಗಲ್ಲ. ಹಾಗೆ ನಿಮ್ಮ ಯಾವುದೇ ಕೆಲಸ ಯಶಸ್ವಿ ಆಗಬೇಕು ಅಂತಂದರೆ 0, 2, 6, 10, 11 ಈ ಸಂಖ್ಯೆಗಳು ಬರಬೇಕು.
ಪ್ರಯತ್ನ ಹಾಕಬೇಕು ಅಂತಂದರೆ 1, 3, 7, 9 ಶೇಷ ಸಂಖ್ಯೆಗಳು ಬರಬೇಕು. ಹಾಗೆ ಕೆಲಸ ಆಗದೇ ಇಲ್ಲ ಅಂಥೇಳಿ ನಿಮಗೆ ಅನ್ನಿಸೋದೇ ಆದರೆ 4, 5, 8 ಈ ಸಂಖ್ಯೆಗಳು ಅಕಸ್ಮಾತ್ ಭಾಗಿಸಿದಾಗ ಶೇಷವಾಗಿ ಬಂದಲ್ಲಿ ಆ ಕೆಲಸ ಆಗೋದಿಲ್ಲ ಅಂತ. ಇದು ಅತ್ಯಂತ ಸುಲಭವಾದಂತಹ ಮಾರ್ಗ. ಯಾರು ಬೇಕಾದರೂ ಅನುಸರಿಸ್ಬೋದು. ಯಾವುದೇ ಜ್ಯೋತಿಷಿಗಳನ್ನು ನೀವು ಭೇಟಿ ಮಾಡಬೇಕು ಅಂತ ಇಲ್ಲ. ಅತ್ಯಂತ ನಿಖರವಾಗಿ ಇದು ಕೂಡ ಕೆಲಸ ಮಾಡುತ್ತೆ. ಇದನ್ನು ಉಪಯೋಗಿಸ್ಕೊಂಡು ಮುಂದಿನ ನಿಮ್ಮ ಬದುಕನ್ನು ನೀವು ಸರಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.